ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಒಂದು ಸೊಪ್ಪಿನ ಕುರಿತಾಗಿ ಒಂದು ವಿಡಿಯೋ ಮಾಡ್ತಾ ಇರೋದು. ಸಾಮಾನ್ಯವಾಗಿ ಈ ಸೊಪ್ಪು ನೀವು ನೋಡಿರ್ತೀರಾ, ಒಳ್ಳೆ ಅಂಬ್ರೆಲಾ ತರ ಇರುತ್ತೆ, ನೋಡ್ತಾ ಇದ್ದೀರಲ್ಲ. ಸೊ ಅಂಬ್ರೆಲಾ ಶೇಪ್ ಇರುತ್ತೆ, ಒಂದು ಟ್ರೀ ಶೇಪ್ ತರ ಇರುತ್ತೆ ಎಲೆ ಬಂದ್ಬಿಟ್ಟು. ಸೊ ತುಂಬಾನೇ ಬೆನಿಫಿಟ್ಸ್ ಇದೆ ಈ ಸೊಪ್ಪಲ್ಲಿ. ಸೊ ಯಾರ್ಯಾರಿಗೆ ಈ ಸೊಪ್ಪು ಬಹುಶಃ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಈ ಸೊಪ್ಪನ್ನ ಕುರಿತಾಗಿ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಸೊ ಈ ಸೊಪ್ಪು ಹೆಸರು ಬಂದ್ಬಿಟ್ಟು ಒಂದೆಲಗ ಸೊಪ್ಪು ಅಂತ ನೋಡ್ತಾ ಇದ್ದೀರಲ್ಲ. ಸೊ ಈ ಸೊಪ್ಪಿನ ಹೆಸರು ಬಂದು ಒಂದೆಲಗ ಸೊಪ್ಪು. ತುಂಬಾನೇ ಅಂದ್ರೆ ತುಂಬಾ ಆರೋಗ್ಯಕ್ಕೆ ಬೆನಿಫಿಟ್ ಇರುವಂತ ಸೊಪ್ಪಿದು. ಸೊ ಒಂದೆಲಗ ಸೊಪ್ಪು ಯಾರಿಗ್ ಗೊತ್ತಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಇದು ಎಷ್ಟು ಯೂಸ್ಫುಲ್ ಆಗಿರುತ್ತೆ ಅಂತ. ಸೊ ಗೊತ್ತಿಲ್ಲ ಅಂದ್ರೆ ನೀವು ಇನ್ಮೇಲೆ ಇದನ್ನ ಬಳಸಕ್ಕೆ ಶುರು ಮಾಡಿ. ಸೊ ತುಂಬಾ ಅಂದ್ರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಸಾಮಾನ್ಯವಾಗಿ ಬ್ರೈನ್, ಮೆದುಳು ಎಷ್ಟು ಇಂಪಾರ್ಟೆಂಟು ಎಲ್ಲರ ಒಂದು ದೇಹದಲ್ಲಿ ಅಂತ ಗೊತ್ತಿರುತ್ತೆ. ಸೊ ಅದನ್ನ ಚುರುಕು ಮಾಡುತ್ತೆ, ನೆನಪಿನ ಶಕ್ತಿ ಹೆಚ್ಚಿಸುತ್ತೆ ಈ ಒಂದು ಸೊಪ್ಪು. ಸೊ ಹಿಸ್ಟ್ರಿ ನೋಡಿದ್ರೆ ಈ ಸೊಪ್ಪು ಯಾವ ತರ ತಿನ್ಬೇಕು ಅಂತಂದ್ರೆ, ದಿನಾ ನೀವು ನಾಲ್ಕೆಲೆ ತಿಂತಾ ಬಂದ್ರೆ ಎಷ್ಟೋ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನ ಹಾಗೆ ತಿನ್ನೋದಕ್ಕೆ ಕಷ್ಟ ಆದ್ರೆ ಇದನ್ನ ಬೇರೆ ಬೇರೆ ತರ ರೆಸಿಪೀಸು ನಾವು ಮಾಡ್ಕೋಬಹುದು. ಸೊ ಒಂದೆಲ್ಗ ಸೊಪ್ಪಲ್ಲಿ ತಂಬುಳಿ ಅಂತಾನೂ ಮಾಡ್ತಾರೆ, ಅಥವಾ ಚಟ್ನಿ ಸಹ ಮಾಡ್ತಾರೆ. ಸೊ ತಂಬುಳಿ ತರ ಮಾಡ್ಕೊಂಡು ನೀವು ಅನ್ನಕ್ಕಾದ್ರೂ ತಿನ್ಬೋದು, ಚಟ್ನಿ ತರ ಮಾಡ್ಕೊಂಡು ಅನ್ನ, ಮುದ್ದೆ, ಚಪಾತಿ, ರೊಟ್ಟಿಗೆಲ್ಲ ಮಾಡ್ಕೊಂಡು ತಿನ್ಬೋದು. ಸೊ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಇನ್ನ ಇದು ಮೆದುಳಲ್ಲಿ ನೆನಪಿನ ಶಕ್ತಿ ಹೆಚ್ಚಿಸೋದ್ರ ಜೊತೆಗೆ ಬ್ಯೂಟಿ, ಸೌಂದರ್ಯ ಸಹ ಚೆನ್ನಾಗಿ ಇರುತ್ತೆ ಯಾವಾಗ್ಲೂ ಅಂತ ಹೇಳ್ತಾರೆ. ನೆನಪಿನ ಶಕ್ತಿ ಇರುತ್ತೆ. ಅಂಡ್ ಆಲ್ಸೋ ತುಂಬಾ ಅದರ್ ಬೆನಿಫಿಟ್ಸ್ ಸಹ ಇದ್ರಲ್ಲಿ ಇದೆ. ಇದರ ಹೆಸರು ಒಂದೆಲ್ಗ ಸೊಪ್ಪು, ಅಥವಾ ಇನ್ನೊಂದ್ ಏನಂತ ಕರೀತಾರೆ ಅಂದ್ರೆ ಬ್ರಾಹ್ಮಿ ಸೊಪ್ಪು ಅಂತ ಸಹ ಕರೀತಾರೆ. ಸೊ ಸಾಮಾನ್ಯವಾಗಿ ನಾವು ಯಾವ ಸೊಪ್ಪು, ಅರವೆ ಸೊಪ್ಪು, ದಂಟು, ಈ ತರ ದಿನ ಪಾಲಕ್ ಇದೆಲ್ಲ ಬಳಸ್ತೀವಿ. ಕೆಲವೊಂದು ಸೊಪ್ಪು ಏನಿರುತ್ತೆ ಅದನ್ನ ನಾವು ಗೊತ್ತೇ ಇರಲ್ಲ, ಎಷ್ಟೊಂದ್ ಜನಕ್ಕೆ ಅದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ಈ ತರ ಒಂದು ಸೊಪ್ಪು ಮಾರ್ಕೆಟ್ ಅಲ್ಲಿ ಈ ಸೊಪ್ಪುಗಳೆಲ್ಲ ಸಿಕ್ಕುತ್ತೆ, ನಾವು ನೋಡಿದ್ರು ಇದು ಏನು ಅಂತ ಗೊತ್ತಿರಲ್ಲ, ಅದರ ಏನು ಅದ್ರಲ್ಲಿ ಏನ್ ಯೂಸ್ಫುಲ್ ಇರುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾವು ಅಷ್ಟೊಂದು ಬಳಸೋದಿಕ್ ಹೋಗಲ್ಲ. ಸೊ ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಇದು ಒಂದೆಲ್ಗೋ ಸೊಪ್ಪು ಅಂತ, ಎಲ್ಲಾದ್ರೂ ನಿಮ್ಗೆ ಮಾರ್ಕೆಟ್ ಅಲ್ಲಿ ಅಲ್ಲಿ ಇಲ್ಲಿ ನರ್ಸರಿನಲ್ಲಿ ಈ ಸೊಪ್ಪು ಕಂಡ್ರೆ ದಯವಿಟ್ಟು ಇದ್ರನ್ನ ಬಳಸಕ್ಕೆ ಸ್ಟಾರ್ಟ್ ಮಾಡಿ. ಇದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಉಪಯುಕ್ತವಾದ ಶಕ್ತಿ ನಿಮ್ಮ ದೇಹಕ್ಕೆ ಲಭ್ಯವಾಗಿ ಸಿಗುತ್ತೆ. ಸೊ ಆದ್ರಿಂದ ಈ ಸೊಪ್ಪು ನೀವು ಬಳಸಕ್ಕೆ ಸ್ಟಾರ್ಟ್ ಮಾಡಿ. ಇನ್ನ ಇದರಲ್ಲಿ ತಮ್ ಚಟ್ನಿ ಯಾವ ತರ ಮಾಡೋದು ಅಂತ ನಾನು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂಡ್ ಆಲ್ಸೋ ಲೈಕ್ ಮಾಡಿ ಈ ವಿಡಿಯೋಗೆ. ಸೊ ನಾ ಇದರಲ್ಲಿ ಚಟ್ನಿ ಹೇಗೆ ಮಾಡೋದು ಅಂತ ನಿಮಗೆ ನೋಟಿಫಿಕೇಶನ್ ಸಹ ಬರುತ್ತೆ, ಓಕೆನಾ? ಅಂಡ್ ಇದರಲ್ಲೂ ನಿಮಗೆ ಮಾಮೂಲಿ ಎಲ್ಲ ಕಡೆ ಸಿಗಲ್ಲ, ಕೆಲವೊಂದ್ ಕಡೆ ಯಾವಾಗ ಸಿಗುತ್ತೆ ನರ್ಸರಿಗಳಲ್ಲಿ ಅಥವಾ ಕೆಲವೊಬ್ರು ಕಡೆ ಸೊಪ್ಪು ಎಲ್ಲಿ ಮಾರ್ತಾರೆ ಜಾಸ್ತಿ ಅವ್ರ ಹತ್ರ ಹೇಳಿದ್ರೆ ತಂದು ಸಹ ಕೊಡ್ತಾರೆ ನಿಮ್ಗೆ. ಸಾಮಾನ್ಯವಾಗಿ ನಮ್ಗೆ ಸಿಗೋ ಸೊಪ್ಪಿಗಿಂತ ಈ ಸೊಪ್ಪು ತುಂಬಾ ಬೇರೆ ತರ ಮೆಡಿಸಿನ್ ಅಂಶ ಇರುತ್ತೆ ಇದ್ರಲ್ಲಿ. ಈಗ.
ಬೇರೆ ಏನೇನೋ ತಿನ್ನೋ ಬದಲು ಇದು ಆಯುರ್ವೇದಿಕ್ ಅಂಶ ಇರುವಂತಹ ಸೊಪ್ಪು. ಇದನ್ನ ನೀವು ಬಳಸಿದ್ರೆ ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಸೊ ನೀವು ಸಿಟಿ ಮಾರ್ಕೆಟ್ಗೆ ಹೋಗ್ಬೋದು ಅಥವಾ ಕೆಲವೊಂದು ಮಾರ್ಕೆಟ್ಗಳಲ್ಲೇ ಸಿಕ್ಕುತ್ತೆ. ಸಿಕ್ಕಿಲ್ಲ ಅಂದ್ರೆ ನೀವು ಸೊಪ್ಪು ಮಾಡೋರ್ಗೆ ಹೇಳಿದ್ರೆ ಅವರೇ ತಂದು ಕೊಟ್ಬಿಡ್ತಾರೆ. ಅಂಡ್ ಇದು ಪ್ರೈಸ್ ಏನಿಲ್ಲ ನೋಡಿ, ಈ ಕವರಲ್ಲಿ ಎಷ್ಟಿದೆ, ಇದಕ್ಕೆ ನಿಮ್ಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಅಷ್ಟೇ. ಅಥವಾ ನೀವು ನಿಮ್ಮ ಕಿಚನ್ಗಳಲ್ಲಿ, ಗಾರ್ಡನ್ಗಳಲ್ಲಿ ಹೋಮ್ ಗಾರ್ಡನ್ ತರ ಮಾಡಿ ಇದನ್ನ ಬೆಳೆಸ್ಕೊಂಡು ಸಹ ನೀವು ತಿನ್ಬೋದು. ಯಾಕಂದ್ರೆ ತುಂಬಾ ಬೆನಿಫಿಟ್ಸ್ ಇರುತ್ತೆ, ಮೆದುಳಿಗೆ ತುಂಬಾ ನೆನಪಿನ ಶಕ್ತಿ ಇರುತ್ತೆ, ತುಂಬಾ ಕಣ್ಣಿಗೂ ಸಹ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಜಾಸ್ತಿ ಒಂದೆಲ್ಗ ಸೊಪ್ಪನ್ನು ತಿನ್ನೋಕೆ ಮೆದುಳಿಗೆ ಒಳ್ಳೇದು, ಆರೋಗ್ಯಕ್ಕೆ ಅಂತ ತಿನ್ನೋದ್ರಿಂದ ಇದನ್ನ ಬಳಸ್ತಾರೆ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ಅಂಡ್ ಚಟ್ನಿ ಯಾವ ತರ ಮಾಡೋದು ಅಂತ ನಾನು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಸಿಕ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Thank you so much ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you so much. Bye bye.